ಮಲ್ಲಿಗೆ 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 ನೂದೈವ ನೂದೈವ.
ನಾನೊಂದು ಗೇಮ್ ಆಡಿದೆ, ನಂಗೆ ಅದರಲ್ಲಿ ಬಚ್ಚಂಗಾಯಿ ಮತ್ತೆ ಪೈನಾಪಲ್ ಸಿಕ್ಕಿತ್ತು.
ಇವಳಲ್ಲ ಆಯ್ತಾ ಗೇಮ್ ಆಡಿದ್ದು?
ಗೆಳೆಯರೇ, ಈಗ ಕಂತ್ರಾಟ್ ನಮಗೆ ಕೊಡಲಾಗಿದೆ. ವಿಜಯ ಕವಿತಾ ಅವರು ಮನೆಗೆ ಹೋಗಿದ್ದಾರೆ. ಯಾನೆನ ಲವರ್ ನೊಟ್ಟಿಗೆ ಬರ್ತದೆ ತಿರ್ಗದಿ.
Hi, welcome back to Vijay Kavitha's world YouTube channel. So ಇವತ್ತು ವ್ಲಾಗ್ ಏನಪ್ಪ ಅಂತ ಹೇಳಿದರೆ kelinja jaatre, ಅಂದರೆ ಕೊಡಾಜೆ ಜಾತ್ರೆ ನೆಕ್ಸ್ಟ್ ಡೇ ಇವತ್ತು ಫೆಬ್ರವರಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ಕೂಡ. ಸೊ ಇವತ್ತು ಕೆಲಿಂಜ ಜಾತ್ರೆಗೆ ಹೋಗ್ತಾ ಇದ್ದೇವೆ. ಸೊ ಕಂಪ್ಲೀಟ್ ವ್ಲಾಗ್ ಅಲ್ಲಿದ್ದಿರುತ್ತೆ. ಆ್ಯಂಡ್ ಮಾರ್ನಿಂಗಿಂದ ಈವ್ನಿಂಗ್ ಮನೆಯಲ್ಲಿ ಕೂಡ ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಸೊ ಅದರ ವ್ಲಾಗ್ ಕೂಡ ಇದೆ.
ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದಾನೆ, ಗೋಪುರ ಎಲ್ಲ ತೆಕೊಳ್ಳಿಕ್ಕುಂಟಂತೆ. ಯಾವ ಚಾನಲ್ ಹೆಸರಂತ ಇಟ್ಟಿದ್ಯಾ? ಚೇತನ್, ಇನ್ಸ್ಟಾದಲ್ಲಿ ಚೇತನ್ ಅಲ್ಲ, ಮಿಸ್ಟರ್
ಮಿಸ್ಟರ್ ಚೇತ್
ಮಿಸ್ಟರ್ ಚೇತು ಭಂಡಾರಿ, ಫಾಲೋ ಮಾಡಿ ಆಯ್ತಾ. ನನ್ನ ತಮ್ಮನ ಫ್ರೆಂಡ್. ಇವತ್ತು ಜಾತ್ರೆ ಅಲ್ವಾ, ತಮ್ಮ ಸ್ನಾನ ಮಾಡ್ಲಿಕ್ಕೆ ಹೋದ ಇವನು ಇಲ್ಲಿ ಬಂದು ಕೂತಿದ್ದಾನೆ. ಅವನನ್ನು ಜಾತ್ರೆಗೆ ಜಾತ್ರೆಯಿಂದೆಲ್ಲ ಸೇಫ್ ಆಗಿ ಕರ್ಕೊಂಡು ಬರೋದು ಇವನೇ. ಒಂದು ತುಂಬಾ ದಿನದ ನಂತರ ನಮ್ಮ ವಿನ್ನು ಬಂದಿದ್ದಾನೆ ಮನೆಗೆ.
ಅವು ಯಾ ಬಣ್ಣ ಒಂಜಿ ಎರಡು ಕರ್ನಲ್ ಬರೋದ ಕೊಡು.
ಓ ವಿಡಿಯೋ ಅಮಲ್ ತೊಂದಿಲ್ಲ.
ಇದು ಫುಲ್ಲು ಬೀಜ ಕವಿತಾ ಅರ್ನ ಲಾಗ್ ತಗೊಂಡು
ಆ
ಲೈಕ್ ಮಾಡ್ಪ್ಲೆ ಪೂರ ಯಾನಿತ್ರ ಮಾತ್ರ ಯಾನಿತ್ರ ಕಮೆಂಟ್ ಮಾಡ್ಪ್ಲೆ ಎಂಚ ಆತನಂದು ನಿಗ್ಲೆ ತೂಪನೆ.
ನಿನ್ನ ಗುಂಗುರುಗು ಜಲ ಕಾಮೆಂಟ್ ಬೈದನತ್ತ.
ಗುಜಿರಿ ಕೋಣು ನಿನ್ನ ಅಮ್ಮೆ ಕಾಸೊಪ್ಪಿ. ಆರ್ಲ ತಿನ್ಪುಜ ನಾಯಿ ತಿಂದಿನ.
ಮೋಯೆ ಮೋಯೆ. ಸರ್ ಅವರೇನು ನೋಡ್ತಿದ್ದಾರೆ ವ್ಲಾಗ್ ಅಲ್ಲಿ?
ಮಗುವನ್ನು ಆಟಾಡಿಸ್ತಿದ್ದೇನೆ ನಾನು, ಮಗುವನ್ನು ಆಟಾಡಿಸ್ತಿದ್ದೇನೆ.
ಈ ದಾಯ ಗೊತ್ತುಂಟು ಎರಡು ಸರ್ತಿ ಬನ್ನಿ ಲಾಗಡ್ ಬರಡುದತ್ತ.
ನೋಡಿ, ಹತ್ತು ರೂಪಾಯಿ ಮನುಷ್ಯ ಎಲ್ಲಿದ್ದಾನೆ? ಹೊರಲೆಗೆ ಹತ್ತು ರೂಪಾಯಿ ಕೊರ್ರೆ ಅಪ್ಪು ಜಮನಿಕ್ ಶಾ.
ಪತ್ತು ರೂಪಾಯಿ ಇಜ್ಜಾಣಿ ಇಜ್ಜಿನ ಕೊಡ್ತೇನೆ.
ಉಂಟು ಸೀರಿಯಲ್ ಗೇಮ್ಸ್ ಅಲ್ಲ.
ಗೈಸ್, ನಾವೀಗ ಕೋಳಿ ತರ್ಲಿಕ್ಕೆ ಹೋಗ್ತಾ ಇದ್ದೇವೆ. ಮೈಕೆಲ್ಲ ಬಿಚ್ಚಿಸ್ತಿದ್ದಾರೆ.
ನನ್ನ ಹೊಸ ಬಾಯ್ ಫ್ರೆಂಡ್ ಅಲ್ಲ, ಗರ್ಲ್ ಫ್ರೆಂಡ್. ಅವು ಗಲ್ ಅವು ಗಲ್ಲು.
ರೂಬಿ ರೂಬಿ ಪೂಂಡಿ ಮರ್ಯಾದೆ.
ಏ ಹೊಸ ಫ್ರೆಂಡ್.
ಎಂಕೊಂದು ಕಿಶ್ಕೋಲ್ ಎಂಕೊಂದು ಕಿಶ್ಕೋಲ್ ಎಂಕೊಂದು ಕಿಶ್ಕೋಲ್ ರೂಬಿ ಇಡಬಲ ಎಂಕೊಂದು ಕಿಶ್ಕೋಲ್ ಚುಚ್ಚೋರ್ಜಿ ಹದಿನೈದು ಇಂಜೆಕ್ಷನ್ ರೂಬಿ.
ಜಿಂಗ್ ಚಕ ಜಿಂಗ್ ಚಕ ಕುಚು ಕುಚು ಟುವಿ ಟುವಿ.
ರೂಬಿ ಬಲ.
ನೋಡಿ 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 ನೋಡಿ,
ಬಂದು
ನಾಯಿಗೆ ಮತ್ತು ನಮ್ಮ ಪವನಕುಮಾರನಿಗೆ ಎಷ್ಟು ಕ್ಲೋಸ್ ನೋಡಿ.
ಮಲೆಂದು.
ಎಂತಂದ್ರೆ ನನ್ನ ಫ್ರೆಂಡ್ ಒಬ್ಬಳಿದ್ದಾಳೆ ಹರಿಣಿ ಅಂತ, ಅವಳದು ನಾನು ಹೆಸರು ಹೇಳಿದ್ದೇನಲ್ಲ ಲಾಗಲ್ಲಿ, ಅದಕ್ಕೆ ಅವಳದು ಅದೇ ಲವ್ ಸ್ಟೋರಿ ಲಾಗಲ್ಲಿ ಹೆಸರು ಹೇಳಿದ್ದೇನಲ್ಲ ಹರಿಣಿ ಅಂತ, ಆ, ಅದಕ್ಕೆ ಅವಳಿಗೆ ಭಾರಿ ಖುಷಿ.
ಯಾವ ವ್ಲಾಗಲ್ಲಿ?
ಅದಕ್ಕೆ ಅವಳ ವಾಯ್ಸ್ ಮೆಸೇಜ್ ಕೇಳಿ.
ಅಂದು ಸ್ಟೇಟಸ್ ಪಾಡೊಳ್ಳೆತ.
ಸಾರಿ.
ಸತ್ಯ. Thank you Keerthan, guarantee status ಮಸ್ತ್ ಖುಷಿ ಆದ ಸತ್ಯ.
ಮತ್ತೆ ಅದೊಂದು ಲಾಗಲ್ಲಿ ಕಮೆಂಟ್ ಮಾಡಿದ್ದಾಳೆ ಒಬ್ಬಳು ಶ್ರೇಯಾ ಅಂತ ಯೂಟ್ಯೂಬಲ್ಲಿ, ಅವಳ ಲವರ್ ಚೋಮ ಧೂಮ ಕೋಚಪ್ಪ ಅಷ್ಟೇ. ಅದೇ ಅದೇ ಇನ್ನೊಂದು ಪಾಡ್ಲೆ ಅವ. ಜಾತ್ರೆಗೆ ಹೊರಟಿದ್ದೇವೆ. ಎಲ್ಲಿಗೆ?
kelinja jaatre, mechi jaatre.
ಇವರು ನೋಡಿ ಬರುದಿಲ್ಲ ಅಂತೆ. ಅಪ್ಪಣ್ಣ ಯಾಕೆ ಬರುದಿಲ್ಲ? ಅಪ್ಪಣ್ಣ ಯಾಕೆ ಬರುದಿಲ್ಲ? ಮೆಹರ್ಬಾನಿ ಪೂಜೆರು ಮಾರೆ. ಇವನ್ ನೋಡಿ ಹತ್ತು ರೂಪಾಯಿ ಅವ ಕೂಡ ಇದ್ದಾನೆ. ಅವನು ಈ ಸರ್ತಿ ನಂಗೆ ಐಸ್ ಕ್ರೀಮ್ ತೆಗೆದು ಕೊಡ್ತಾನೆ. ಹತ್ತು ರೂಪಾಯಿ. ಪವನ್ ನನ್ನ ಫೋಟೋಗ್ರಾಫರ್. ನಾನು ನಾಳ್ದು ಸ್ಟೋರಿ ಹಾಕ್ತೇನೆ ನೋಡಿ, ಅದರಲ್ಲಿ ಫೋಟೋ ತೆಗ್ದದ್ದು ಇವನೇ. ಚಂದಾಗ್ಲಿಲ್ಲ ಆದ್ರೂ ತೆಗ್ದಿದ್ದಾನೆ. ಬಾಯ್ ಪಿಂಕಿ ಅಕ್ಕ, ಬಾಯ್ ಬಾಯ್.
ವಿಡಿಯೋ ಕಟ್ಟನ್ಪಿಗೆ ಸರಿ ಬರ್ತದಲ್ಲ.
ದೈಗ್ಯ ನಿನ್ನವಾ ಈ ದೆಕ್ಕು ಜಾತ. ಇಪ್ಪಡು.
ಮದ್ದುಂಡ ಹಾ ಬಪ್ಪ ಮರ ಕಾತನ ಎಲ್ದೆ ಉದ್ದಾತು.
ನಾವು ಕಾರಲ್ಲಿ ಹೋಗ್ತಾ ಇದ್ದೇವೆ, ನಾವು ಕಾರಲ್ಲಿ ಹೋಗ್ತಾ ಇದ್ದೇವೆ.
ಸೇವ್ ದೆಕ್ನೆ ರೋಡಿ ಸರಿ ಆತ.
ಎದುರುಂಡ ಪ್ಲೇಸ್.
ಏಟ್ ಮಂತ್ಲಿ
ಪಿಂಕಿಕ ಎದುರುಗುಲ್ನ
ಪೋಪುನಲ್ಲ ಪೋಲೇ ಪೋ ಮನಿ.
ಫ್ಲಾಶ್ ಲೈಟ್ ಪಾಡ್ನೆ ಇರಕ್ಕೆ ತೋಜಾತ.
ಇಂಚಿನ ದೇಶ.
ಬಾಲೆ.
ಮುಖಲಿಗೆ ಇಟ್ಟು ಬರ್ತಾರೆ ಇಟ್ಟು.
ಐಕೆ ಬಣ್ಣಗನೆ ಶೀತಲ ಕೈ ಮುಗಿಯೋದಿಲ್ಲ ರಕ ಫೋನ ಕೈ ಮುಗಿ. ಈಗ ಕೈ ಮುಗಿತಿದ್ದಾರ ಪೋನಾಗ.
ಹಾ, ಮುಗೀತ.
ಅಲ್ಲ ಮಲ್ಲಿಗೆ ಇತ್ರ ಕೊರ್ಂಡ ಅಕ್ಲಲ್ ಮಲ್ಲಿಗೆ ಸಾಪದಿತಿ ಕೆರ್ಪುನಿ ಸಾವು ಬರ್ಪೇರ್ ಸಮ್ಮೇಳ ಬ್ರೇಕಪ್ ಆರ್ಡರ್.
ನಾವು ಕೆಲಿಂಜ ಜಾತ್ರೆಗೆ ಬಂದಿದ್ದೇವೆ. ಅವಳು ಸೆಲ್ಫಿ ತೆಗಿ.
ನಾನು ಚಂದ ಕಾಣ್ತಿದ್ದೇನೆ ನೋಡಿ, ನಾನು ಚಂದ ಕಾಣ್ತಿದ್ದೇನೆ.
ನೋಡಿ, ಎಲ್ಲ ಫ್ಯಾಮಿಲಿ ಬಂದಿದ್ದೇವೆ.
ಏ ಆಪೆಸ ಇದ್ದ ಗುಂಗುರು ಲೆಪ್ಪು, ಗುಂಗುರು ಗುಂಗುರು.
ಗುಂಗುರು ಗುಂಗುರು. ಎಷ್ಟು ನಡ್ದಿ ಕೀರ್ತನ?
ಎಂತ?
ಎಷ್ಟು ನಡ್ದಿ?
ನಾನ ಸ್ವಲ್ಪ ಬಾವ ಮತ್ತೆ ದೂರ ತಗೊಂಡೋದ್ರು ಕಾರ್. ನಾನು ಹೇಳಿದೆ ನಿಮ್ಮೊಟ್ಟಿಗೆ ಬರ್ತೇನೆ ಅಂತ.
ಪಾರ್ಕಿಂಗ್ ತುಂಬಾ ದೂರ ಇತ್ತು, ಹಾಗಾಗಿ ಇವಳು ಸ್ವಲ್ಪ ಲೇಟ್ ಆಗಿ ಎಂಟ್ರಿ ಆದದ್ದು. ನಾವು ಫಸ್ಟಿಗೆ ಬಂದ್ವಿ, ಇಲ್ಲಿದ್ರೆ ಅಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡುದು.
ಲೇಟ್ ಆದ್ರೂ ರೈಸಿಕೊಂಡು ಬಂದಿದ್ದೇವೆ ನಾವಲ್ಲಿ, ಗೊತ್ತುಂಟಾ ನಿಮಗೆ?
ಲೇಟೆಸ್ಟ್ ಆಗಿ ಎಂಟ್ರಿ ಕೊಟ್ಟಿದ್ದಾಳೆ.
ಹಾ,
ಮೂಳೆ ಒಬ್ಳು ಗೋವಾ ಚಾಯ್ಸ್
ಅಲ್ಲಿ ನೋಡಿ ಗುಂಗುರು.
ಗುಂಗುರು ಗುಂಗುರು ಗುಂಗುರು.
ಹತ್ತು ರೂಪಾಯಿ ಅವನು ಇಲ್ಲಿದ್ದಾನೆ. ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಹತ್ತು ರೂಪಾಯಿ.
ಗುಂಗುರಾಚೆ ಇದ್ದಾನೆ. ಆ ಕಡೆ ನನ್ನ ಹಸ್ಬೆಂಡ್ ಇದ್ದಾರೆ, ಮಗುನ ಇಟ್ಕೊಂಡಿದ್ದಾರೆ.
ಹೌದು ಲೆಗೆ ಸೋಪ್ ಪನ್ಪೇರು, ಹೌದು ಲೆಗೆ ಸೋಪ್ ಪನ್ಪೇರು.
ಇಟ್ಕೊಂಡಿದ್ದಾರೆ. ಮತ್ತೆ ಅಮ್ಮ ಇದ್ದಾರೆ, ಅತ್ತೆ ಇದ್ದಾರೆ, ಮತ್ತೆ
ಅವರೆಲ್ಲ ಆಚೆ ಇದ್ದಾರೆ.
ಕಂಡನಿ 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 ಕಂಡನೆ ಆಯ್ತು ಬಾಲೆ ಕೊಟ್ಟು ಬ್ಲಾಗ್.
ಆ ಸಚಿನ್ ಅಮ್ಮ ಇದ್ದಾರೆ. ಹ್ಮ್, ಕಂಡನಿಯ ಕಲ್ಲಿ ಪಚ್ಚಂಗಿ.
ಅವರು ಅವರು ಕೈಟ್ ಬಾಲೆ ಕೊಟ್ಟು ಇವರು ಬ್ಲಾಗ್ ಮಾಡ್ತಿದ್ದಾರೆ.
ಎಷ್ಟು ಜನ ಇದ್ದಾರೆ.
ಹ್ಮ್ ಪಾಪ ಬಾವಾಗ ಅಂಚಿಂಚಿ ತೂಪಲ ಕಲಿಜು ಒಂಜಿ ಪೊಣ್ಣನ್ ಬಾಲೆ ಕೊಡ್ತಾರದ ಕೈಟ್ ಬಲಿ ವೈಟ್ ಅಂಗಿ
ನೋಡಿ, ನಿಮ್ಮ ಪ್ರೀತಿಯ ಗುಂಗುರು ಇಲ್ಲಿದ್ದಾನೆ.
ತಿಳಿ ಇಂಬೆ ಪೊಣ್ಣು ನಾಡೊಂದಿಲ್ಲ ವ್ಯಾಲೆಂಟೈನ್ಸ್ ಡೇ ಗುಂಗುರು ಗಿರಿಕನು.
ಹೌದು, ಇವತ್ತು ವ್ಯಾಲೆಂಟೈನ್ಸ್ ಡೇ, ಫೋರ್ಟೀನ್ತ್ ಅಲ್ವಾ ಫೆಬ್ರವರಿ. ಹಾಗೆ ವಿನ್ನು ಹುಡುಕ್ತಿದ್ದಾನೆ, ಅವನು ಹುಡುಕಿ ಆಗಿದೆ.
ಹ್ಮ್ ಏರಿ ಹಾ ಎಂಕೊಂಡು ಲವ್ ಉಂಡು. ಹಾ ಯಾರು ಸಹ ಓಂಗಿ
ಇನ್ನು ಲೈನ್ ಹಾಕ್ಬೇಡಿ.
ಆಯನ ಪತ್ತು ರೂಪಾಯಿ ಬೇಕು ಮಗ, ಬತ್ತು ಬತ್ತು.
ಆಯನ ಆಯನ ಪತ್ತು ರೂಪಾಯಿ ಹತ್ತು
ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಆಯಗೊಂತೆ ನಾಚಿ ಕಾಯವ ಅಕಲ ಗುರ್ತುಂಡಲ್ಲ ಮೂಜಿ ಅಂತಾರೆ ಉದ್ದು ವರ.
ಯಾವಾಗ ನೋಡಿದ್ರು ವಿಡಿಯೋಗೆ ಇರುದಿಲ್ಲ, ಕಮ್ಮಿ ವಿಡಿಯೋಗೆ ಬರುದು. ಹಲೋ ಹಲೋ, ಅವ್ರ ಮಗಳನ್ನು ಇಟ್ಕೊಂಡಿದ್ದಾರೆ, ಮಗುವನ್ನ.
ಏ ರಾಲ ಎಣ್ಣೆ
ಅಪರೂಪಕ್ಕೆ ಬಂದ್ರೆ ಹೀಗೆ, ಅಪರೂಪಕ್ಕೆ ಬಂದ್ರೆ ಹೀಗೆ ಅಲ್ಲ.
ಅಪರೂಪ.
ಹ್ಮ್ ದಿನ ಬರೋದಿಲ್ಲ ಮಗು ನೋಡ್ಲಿಕ್ಕೆ, ಅಪರೂಪಕ್ಕೆ ಬರೋದು, ಮತ್ತೆ ಮಗು ಹತ್ರ ಆಟ ಆಡಿಕೊಂಡು ಹೋಗುದು.
ಅಲೆ ಪೋಯಿ ಹಾಯ್ ಬಲ್ಲೆ
ಸೌಂಡ್ ಜಾಸ್ತಿ ಉಂಟದ.
ಸಚಿನ್ ಕ್ಲಾಸ್ ತಾಲಿಗೆ ಅಲ್ಲ ಬೇಕು.
ನನ್ನ ಒಬ್ಳು ಫ್ರೆಂಡ್ ಬಂದಿದ್ದಾಳೆ, ಇವನು ಓಂಗುತ್ತಿದ್ದಾನೆ, ಅವನಿಗೆ ಅಕ್ಕ ಆಗ್ಬೇಕು. ಇವನೇ ಗುಂಗುರು ಗುದಲಿನವನು.
ಹೋದ್ ಬರ್ತೇನೆ ನೀ.
ಅಲ್ಲ ಶಿಲ್ಪ
ಆಕ್ಚುಲಿ ಇತ್ತೆ ಇತ್ತೆ ಬತ್ತಿಲ್ಲ ನಂಜೊಂದು ಇತ್ತೆ ಬತ್ತಿಲ್ಲ ಡೈಲಾಗ್ ಉಂಟು.
ಶಿಲ್ಪಕ ಆ?
ಅರೆಗತ್ತ ಮರಳಿ
ಶಿಲ್ಪ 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 ಶಿಲ್ಪ.
నువ్వు కావాలయ్యా, నువ్వు కావాలి రా, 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 రా.
ಕೀರ್ತನ ಬೇಕಾ?
ಇದಾಗ್ಬೋದು ನಂಗೆ ಇದಾಗ್.
ಆ ಓಲ್ ಬೋಂಡಲ್ಲ ಚಯ್ಯ ಚಯ್ಯ ಬುಡ್ಪುಜಿ ನೋಡಿ, ಎಲ್ಲಿ ಹೋದ್ರು ಕೂಡ ಚಯ್ಯ ಚಯ್ಯ ಅಂತ ಅವನಿಗೆ ವಿನ್ನುಗೆ. ಇದೊಂದು ಡಿಫ್ರೆಂಟ್ ಗೇಮ್.
ಇದೆಂತ? ಆ ಇಟ್ಲಾಗ ನಾಕುಂಡು ಮಾರೆ, ಅವು ಎಲ್ಲಿಯ ಬುಡ್ಜಿ ಬಾರಿ ಬಂಗೊಂಡು ಬುಡಿಯರೆ.
ಎಲ್ಲಿ ಎಲ್ಲ ಬೂರೋಡಿಗೆನಾ?
ಎಲ್ಲೆಲ್ಲ ಬರು.
ಎಲ್ಲಿಯ ಬೂರ್ನ ಮಾತ್ರ ಇವ ಏಳು ಬೂರ್ನ.
ದಯ ಹಾ
ದಾದ
ಅಲ್ಲಯ್ಯ ಅಲ್ಲ ಸಿಗೋರು.
ಹಾ ಸಿಗದಾ? ಆ
ನೇನು ಇರುವರ್ ಬೇರೆ ತೊಂದರೆ ಇತ್ತದ.
ಸಿಕ್ಕಿನ
ಸಿಕ್ತು ಸಿಕ್ತು, ಈಗ ಸಿಕ್ಕಿದ್ದು ನಮ್ಗೆ.
ಇಂಚಿ ಬದ್ಲಿ ನಾನು ತಿನ್ಪುನೆ.
ಏ ಒಂಜಿ ಜಿಕ್ಕಾರ ಕೈಬಾರ್ದ ಅಂಡಿ.
ಓಂಗೆಲೆ
ತಗೊಂಡ.
ಬೋಬಲೆ ಬೋಲೆ.
ಹೋಗಲ್ಲ ನಾವು.
ಏನ ಶರ್ಟ್ the colour ಇದೆ ಇಜ್ಜಾ?
ಹತ್ತು ರೂಪಾಯಿ ಕಲರ್ ಬಂತಿದ್ಯಾ ಒಂದು.
ಎಂದು ಬ್ಲೂ ಆವು
ಎಲ್ಲೋ.
ಎಲ್ಲೋನಾ?
ಹೋಯ್ತಲ್ಲಿ.
ಹಾಯ್ ಗೈ,
ಎಲ್ಲ ಲಾಸ್ ಮಾಡಿಕೊಂಡು ಬಂದ್ರು, ಒಂದು ಮಾತ್ರ
ಲವರ್ ಕ್ಯಾಲ್ ಲವರ್ ಕ್ಯಾಲ್.
ನಾನು ಗೇಮ್ ಆಡಿದೆ, ನಂಗೇನೋ ಸಿಕ್ಕಿತ್ತು.
ಸಿಕ್ಕಿದಲ್ಲ.
ಲಾಭ ಲಾಭ ಲಾಭ.
ನಾನು ಗೇಮ್ ಆಡಿದೆ,
ಹಾ
ನಾನೊಂದು ಗೇಮ್ ಆಡಿದೆ, ನಂಗೆ ಅದರಲ್ಲಿ ಬಚ್ಚಂಗಾಯಿ ಮತ್ತೆ ಪೈನಾಪಲ್ ಸಿಕ್ಕಿತ್ತು.
ಇವಳಲ್ಲ ಆಯ್ತಾ ಗೇಮ್ ಆಡಿದ್ದು, ಸುಮ್ಮನೆ ಹೇಳುದೆಲ್ಲ.
ಬಾವ ಬಾವ
ಬುರುಡೇ ಬುರುಡೇ.
ಟಾಪ್ ತೆಗೆದಿದ್ದು ಯಾವ್ದಾಗ್ಬೋದಾ?
ಯಾನ ಬೈ ಇಲ್ಲಿ ಬಲೆ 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 ಒಟ್ಟಿಗೆ ಅರ್ಪ.
ಈ ಬರ್ಪ್ ಈ ಬರ್ಪುಜಿ ಅಂತದ.
ಸಚಿನ್ ಎಲ್ಲ ಕಡೆ ಹೋಗಿ ಮರ್ಯಾದೆ. ಇನ್ನು
ಮಲ್ಲಿಗೆ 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 ನೂತೈವ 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 ಮಲ್ಲಿಗೆ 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 ನೂತೈವ ನೂತೈವ.
ಈ ಪವನ್ ತುಲೆ ಬಾರಿ ಜೋರುಲೆ ಫೋನೆಲ್ಲ ತಿಕ್ಕೊಂದುಲ್ಲೇರು. ಬೋಲಿ ಬೋಲಿ ಬೋಲಿ.
ಎಲ್ಲ ಒಂಗಿಕೊಂಡು ಬರ್ತಿದ್ದಾರೆ. ಅದಕ್ಕೆ ನಾವು ಮದುವೆ ಆದವರು ಮುಂದೆ ಹೋಗ್ತಿದ್ದೇವೆ, ಮದುವೆ ಆಗದವರು ಹಿಂದೆ ಬರ್ತಿದ್ದಾರೆ.
ಗೆಳೆಯರೇ, ಈಗ ಕಂತ್ರಾಟ್ ನಮಗೆ ಕೊಡಲಾಗಿದೆ. ವಿಜಯ ಕವಿತಾ ಅವರು ಮನೆಗೆ ಹೋಗಿದ್ದಾರೆ. ನಲಿಪ್ಲೆ.
ವಿಜಯ್ ಕವಿತಾ ಅವರು ಮನೆಗೆ ಹೋಗಿದ್ದಾರೆ, ಮೊಬೈಲ್ ಕೊಟ್ಟೋಗಿದ್ದಾರೆ.
ಮೊಬೈಲ್ ಗೊತ್ತಾಗಿದೆ.
ಮಾಡಿ ಅಂತ.
ಹಾ. ಈಗ ವಿಜಯ ಕವಿತಾ ಅವರು ಮನೆಗೆ ಹೋಗಿದ್ದಾರೆ, ನಾವು ವ್ಲಾಗ್ ಮಾಡ್ತಿದ್ದೀವಿ.
ಗೀತು ಗೀತು ಸಜಿಪದೆ ಸಾರದ ಚೆಂಡೆಗಾರ.
ಈಗ ಉಪಸ್ಥಿತಿಯಲ್ಲಿ ನಮ್ಮ ಕಿನ್ನು ಗಾಣಿಗ ಅವರಿದ್ದಾರೆ. ಮಲ್ಲೆ ನಲಿಪ್ಲೆ.
ಒಂಜಾರು ಲಕ್ಷದ ಪುತ್ತೂರುಡೊಂದು ಗೊತ್ತುಂಟ ಟಿವಿ.
ವಿಜಯ ಕವಿತಾ ವ್ಲಾಗ್.
ಕವಿತಾ ಲಾಗ್ ನಿಕ್ಲೆ ಸಬ್ಸ್ಕ್ರೈಬ್ ಮನ್ಪ್ಲೆ ಅಂಚನೆ.
ಎಂಗ್ಲೆ ತೂಲೆ ಎಂಗ್ಲೆ ಎಂಗ್ಲೆಗ್ ಫಾಲೋ ಕೊರ್ಲಿ.
ಬೆಲ್ ಹಾಕ್ಲೆ. ಎಂಗ್ಲೆ ಒಟ್ಟಿಗೆ ಎನ್ನ ಫಾಲೋ ಮನ್ಪೆ, ಈಗ್ಲೆ ಫಾಲೋ ಕೊರ್ಲೆ.
ಯಾನೆನ ಲವರ್ ನೊಟ್ಟಿಗೆ ಬರ್ತದೆ ತಿರ್ಗದಿ.
ಎಂತಿ ಸಾವಿಯ.
ಓ, ಒಂದು ಆನ. ಓಂಗೆರೆಜ್ಜಿ ಜಾತ್ರೆಗೆ ಬರ್ತೇನೆ.
ಎಂಗ್ಲೆ ಬಾರಿ ಭಕ್ತಿಡ್ ಬೈದ.
ಒಂಜಿ ಎಕಾಡ ಪಾತೆರ ಸುವಂತೆ ಮಾರೆ ನಲ್ಲ ವರ್ಮದ.
ಯಾನೆ ಕಡೆ ಕೊಡ್ತೆ ನನ್ನ ಕೇಂದ್ರ ಗೆಬ್ಬುದಿವೆ ಆಯ್ತಾ ಕೊಡ್ತಾರ ಅದೇ ತೀಯಾರ ಅಂತ ಹೊರಂದೆ ಪೇರೆ.
ರೈಲು ಕೂಡ ಒಂದಿಲ್ಲ. ರೈಲು ಸ್ಟಾರ್, ರೈಲು ಸ್ಟಾರ್. ಒಂಜಿ ಪ್ರಶ್ನೆಗೆ ನಂದಿಲ್ಲ ನೆತ್ತ ಪುತರದ ಪಲ್ನೆಗೆ ಓನ್ಲಿ ಪುತರದ ಬಲ್ಲಿ ನೆಟ್ಟೆ ಬರತನ ಅದೊಂದು ಬಲ್ನೆಗೆ.
ನೆಟ್ ಮೂಜಿ ಅಕ್ಷರ ಮಾಜಿದಿಂದ ಆಯ್ತಾ ಪಲ್ನೆಗೆ.
ದಾದ ಪಲ್ನೆಗೆ.
ಕಮೆಂಟ್ ಮನ್ಪ್ಲೆ.
ಕಮೆಂಟ್ ಮನ್ಪ್ಲೆ.
ಲಾಗ್ ಕಮೆಂಟ್ ಮಂತ್ ಪಾಡ್ಲೆ, ಓಕೆನಾ?
ಒರಿನ ಅಕ್ಷರ ಕಮೆಂಟ್ ಮನ್ಪ್ಲೆ.
ಅಂಪೆ ಕಮೆಂಟ್ ಮನ್ಪ್ಲೆ.
ಕಮೆಂಟ್ ಮನ್ಪ್ಲೆ.
ಪೇರಂದು ಬತ್ತದ ತುಲೆತೆ ಕೆಬಿತ ಕ್ಯಾಮರಾ ತಿರ್ಕೊಂಡು ಮಾರೆ. ಅಂದಾವ ಅಂದಾವ ಕಮೆಂಟ್ ಮನ್ಪ್ಲೆ. ಕಮೆಂಟ್ ಕಮೆಂಟ್ ಬಂದಾಗಲೇ ಫಸ್ಟ್ ಮೇರ್ ತೆತ್ತು ಕೊರ್ಪೇರು.
ನಿಕ್ಲ ಫಸ್ಟ್ ಕಮೆಂಟ್ ಲೈಕ್ಸ್ ಬರ್ಪುಜಿ ಏರ್ನ ಅಕ್ಲೆಗೆ ನಿಕ್ಲೆಗೆ ಒಂದು.
ನೆಟ್ ಒಂಜಿ ಗ್ಯಾರಂಟಿ ತೆತ್ತು ಕೊರ್ಪುಜ.
ಒಂದು ಪೂರ ನಿಕ್ಲೆಗೆ ಕಮೆಂಟ್ ಮನ್ಪ್ಲೆ.
ಈ ಜನ ರೈಲು ಕೂಡ ಒಂದು ಮಾರೆ, ಏ ಜನ ರೈಲು ಹುಡುಕುನು ಮಾರೆ.
ಒಂದು ಒಂದು ಮುಲ್ತ ಪುಣೆ ಪುಣೆ ಗೋಪುನ.
ಬೇರೆಂದು ತರ ನಮ್ಮ ಹ್ಯಾಪಿ ರಕ್ಷಿ, ಹ್ಯಾಪಿ ರಕ್ಷಿ ಗಾಣಿಗೇರು ಗಾಣಿಗೇರ ಸಪ ಆಚಾರ್ಲೇರು. ಗೇರ್ ಮಾಡಿಯಾ? ಹೆಲ್ಮೆಟ್ ಹಾಕ, ಹೆಲ್ಮೆಟ್ ಹಾಕ, ಹೆಲ್ಮೆಟ್ ಹಾಕ.
ಇದು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ tata, bye, take care. Subscribe ಮಾಡಿ.